ಆದಿಯಲಿ ವಂದಿಪೆವು ಗಣನಾಥಗೆ, ಆದಿಯಲಿ ವಂದಿಪೆವು ಗಣನಾಥಗೆ, ಮೇದಿನಿಗೆ ಸಕಲ ಸಂಪದವ ನೀಡೆನುತಾ ನೀಡೆನುತಾ ಕಾಲ್ಗಳೆರಡು ಕೈತೋಳುಗಳು ಹನ್ನೆರಡು, ನಿಲವಾಗಿಗ ಕಣ್ಗಳೊಂಬತ್ತು, ಭುಜಗಳು ಆರು, ನಾಲಿಗೆಗಳೈದು, ಮೂಷಕನ ಎದೆಯೇರಿ ಮೆರೆದಿರುವ ಶಕ್ತಿಯೋಲೆ ಶ್ರೀ ಗಣಪತಿಗೆ ವಂದನೆ ವಂದನೆ. ವಿಷ್ಣು ಶಕ್ತಿ ಸಮರ್ಭೂತೆ, ವಿಷ್ಣು ಶಕ್ತಿ ಸಮರ್ಭೂತೆ, ಶಂಖವರ್ಣ ಮಹೇತಳೆ, ಅನೇಕ ರತ್ನ ಸಂಭೂತೆ, ಭೂಮಿ ದೇವಿಯೇ ನಮಸ್ತೆ ನಮಸ್ತೆ ನಮಸ್ತೆ. ವಂದಿಪೆನು ಸಕಲ ಕೋವಿದರಿಗೆ ಪಂಡಿತರಿಗೆ, ಶಾಸ್ತ್ರ ಸಂಪದರಿಗೆ ಕಲಾ ಕೋವಿದರಿಗೆ ವಂದಿಪೆ ಸಕಲ ಸದ್ಭಕ್ತರಿಗೆ. ಆದಿದೇವ ಗಣಪ ಈ ಮೋದದಿಂದ ಸಲವೋ, ಆದಿದೇವ ಗಣಪ ನೀ ಮೋದದಿಂದ ಸಲವೋ. ತಾತ ಸೀತಾ ತಾತ ಸೀತಾ ವರಖ್ಯಾತಿಯಿಂದ ಸಲಗೈ, ವರಖ್ಯಾತಿಯಿಂದ ಸಲಗೈ. ಗಿರಿಜ ಕುಮಾರ ದೇವ ಕರಿವರದ ಸಲವು ನಮ್ಮ. ಗಿರಿಜ
ಕುಮಾರ ದೇವ ಕರಿವದನ ಸಲಹೋ ಎಮ್ಮ.
ತಾತ ಸೀತಾ ವರಖ್ಯಾತಿಯಿಂದ ಪೊರಗೈ, ವರಖ್ಯಾತಿಯಿಂದ ಪೊರಗೈ. ಮುದ್ದು ಗಣಪ ನಿನ್ನ ನಾ ವಿದ್ಯಾ ಬೇಡುವೆ ಮುನ್ನ. ಮುದ್ದು ಗಣಪ
ಗಣಪ ನಿನ್ನ ನಾ ವಿದ್ಯಾ ಬೇಡುವೆ ಮುನ್ನ.
ತಾತ ಸೀತಾ ವರಖ್ಯಾತಿಯಿಂದ ಸಲಗೈ, ವರಖ್ಯಾತಿಯಿಂದ ಸಲಗೈ, ವರಖ್ಯಾತಿಯಿಂದ ಸಲಗೈ. ಲೇ ಬಂಗಾರಿ,
ಏನ್ರಿ?
ಆ ಇದು ಭಾಗ್ಯದ ದಿನ ಕಣೆ ಇವತ್ತು.
ಹೌದಾ?
ಆ ಹೆಂಗೆ ಅಂದ್ರೆ, ಜಗತ್ತಿನ ಎಲ್ಲ ಆಗು ಹೋಗುಗಳನ್ನ ಜನರ ಮುಂದೆ ಕಟ್ಟಿ ತೋರಿಸೋದು ಯಾವುದು?
ಹೆಂಗೆ? ಹಾ ಹಾ ಯಾವುದು?
ರಂಗಭೂಮಿ ಅಲ್ವಾ?
ಹಾ ಹೌದು.
ಅದು ನೋವಾಗ್ಲಿ, ನಲಿವಾಗ್ಲಿ, ದುಃಖವಾಗ್ಲಿ, ದುಮ್ಮಾನವಾಗ್ಲಿ, ಸುಮಾನವಾಗ್ಲಿ ಅಲ್ವಾ?
ಹಾ ಹಾ ಹಾ
ಇದೆಲ್ಲನೂ ತೋರಿಸೋದು ರಂಗಭೂಮಿ.
ಹೌದು.
ಅಂತ ರಂಗಭೂಮಿಯಲ್ಲಿ ಅನೇಕ ಸಾವಿರಾರು ಜನ ಶಿಷ್ಯರನ್ನು ತಯಾರು ಮಾಡುವಂತ ಈ ಜಾಗದಲ್ಲಿ ಇವತ್ತು ನಮ್ಮ ಅಂತ ಹಳ್ಳಿ ಕಲೆ ಅಂತಂದು ಪ್ರದರ್ಶನ ಮಾಡ್ತಾ ಇದ್ದೀವಲ್ಲೇ, ಇದು ಭಾಗ್ಯ ಅಲ್ವಾ ಇದು?
ಹಾ ಹೌದು, ಭಾಗ್ಯನೇ.
ನೋಡು, ಇವತ್ತು ನಾವು ಮಾಡೋ ಕತೆ ಯಾವ್ದು ಗೊತ್ತಾ?
ಹಾ ಯಾವ್ದ್ರಿ?
ಶಿವ ಜಲಂಧರ.
ಶಿವ ಜಲಂಧರ.
ಯಾಕೆ ಮರ್ತ್ಬಿಟ್ಯಾ?
ಅಲ್ಲ, ಇಲ್ಲಿ ಯಾವ್ದು ಮಾಡ್ತೀರಾ ಅಂತ ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಕೇಳಿದೆ.
ಆ ಶಿವ ಜಲಂಧರ ಅಂದ್ರೆ ಇದು ಒಬ್ಬ ರಾಜ, ದೇವರಾಜ.
ಹಾ ಹಾ ಹಾ
ದೇವರಾಜ ಮೂರ್ಖತನದಿಂದ ವರ್ತಿಸಿದ್ದರಿಂದ ಏನೆಲ್ಲ ಅನಾಹುತವಾಯಿತು.
ಹ್ಮ್
ಕೆಲವರು ಬುದ್ಧಿವಂತರಿರ್ತಾರೆ, ಜ್ಞಾನಿಗಳಿರ್ತಾರೆ, ಯೋಗ್ಯರಿರ್ತಾರೆ, ಅಂಥವ್ರಿಗೂ ಒಂದ್ಸರಿ ಬಂದ್ಬಿಡುತ್ತೆ ಅಲ್ವಾ ಅಹಂ.
ಹಾ ಹಾ ಹಾ
ಅದರಿಂದ ಏನೆಲ್ಲ ಅನಾಹುತವಾಯಿತು ಅನ್ನೋ ಕಥೆನ ಇವತ್ತು ನಾವು ಮುಂದೆ ಕುಂತಿರುವಂತ ಜನರಿಗೆ ತೋರಿಸೋಣವಾ?
ಆಯ್ತು ಸ್ವಾಮಿ.
ಇವತ್ತು ನೋಡಿಗ, ಈಗ ದೇವಲೋಕದಲ್ಲಿ ಸಭೆ ಆಗ್ತಾ ಇದೆ, ಅಲ್ಲಿಗೆ ಹೋಗಿ ಅವರನ್ನು ಸಿದ್ಧ ಮಾಡೋಣ.
ಹಾ
ಬಾ ಬಾ.
ಬನ್ನಿ ಹೋಗೋಣ.
ಆಲಿಸೈ ಪೃಥು ಚಕ್ರವರ್ತಿಯೇ
ಎಕ್ಕ ಬಂದ ಲಾಸ್ಟ್.
ನಿನ್ನ ತೇಜ ಸರಳ ಶೌರಿ ಲೀಲೆಯನ್ನು ಮನಬರಿದು ಬೇಡುವೆಂದ್ರು ಪನೆ ಕೇಳೈ. ಆ ಆ ಒಂದು ದಿನ ಗುರುಸುರ
ವೃಂದದಿಂದ ಗುರುಸುರ
ವೃಂದದಿಂದೊಡಗೂಡಿ ಕುಳಿತಿಗ ಚಂದದಲ್ಲಿ ಭಿನ್ನವಿಸಿದ ಗುರು ವೃಂದ ಸಹಿತ. ಆ ಆ ಆ ಶಂಭೋ ಮಹಾದೇವ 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 ಮಹಾದೇವ. ಎಲ್ಲೋ ಆ ಅಮರೇಂದ್ರ,
ಪೂಜ್ಯರೇ,
ಏನಯ್ಯ ಏನಯ್ಯ ನೀನು ಮಾಡ್ತಾ ಇರೋದು? ಆ ಏನ್ ಕೆಲಸ ಮಾಡ್ತಾ ಇದೀಯಾ? ಎಲ್ಲ ಮುನಿ ಮುನಿಗಳೆಲ್ಲ ಸಾಗ್ತಾ ಇದ್ದಾರೆ. ಇವತ್ತು ಮಹಾಶಿವರಾತ್ರಿ ದಿನ ಕಣಯ್ಯ. ಮೊದಲು ಹೋಗಿ ಶಿವನನ್ನ ಪೂಜೆ ಮಾಡೋದು ಅಮರೇಂದ್ರನಾದ ನೀನು. ನೀನೇನು ಸುಮ್ಮನೆ ಕೂತ್ಕೊಂಡಿದ್ದೀಯಲ್ಲಯ್ಯ?
ಹೌದೌದು, ನಾನು ನಡೆದು ಮಗ್ನನಾಗಿರುವುದು ಸರ್ವದಾ ತಪ್ಪಾಯಿತು. ಪರಮೇಶ್ವರನ ಪಾದ ಪೂಜೆಯನ್ನು ಮಾಡಬೇಕಾದಂಥ ಧರ್ಮ ಮೊದಲು ನಾನು ಪೂಜೆ ಮಾಡಬೇಕಾದ ನನ್ನ ಕರ್ಮ.
ಅಯ್ಯ, ಮೊದಲ ಪೂಜೆ ನಿನ್ನದಾಗಬೇಕು. ಮೊದಲ ಪೂಜೆ ನೀನು ಮಾಡಿದ ಮೇಲೆ ಮಿಕ್ಕುಳಿದಂತ ಎಲ್ಲ ದೇವತೆಗಳು ಸುರ ನರ ಉರುಗ ಗರುಡ ಗಂಧರ್ವ ಕಿನ್ನರ ಕಿಂಪುರುಷ ಯಕ್ಷ ರಾಕ್ಷಸ ಸಿದ್ಧ ಸಾಧ್ಯ ವಿದ್ಯಾಧರ ಮಾನವರಾದಿಯಾಗಿ ಎಲ್ಲರೂ ಬಂದು ಪೂಜೆ ಮಾಡಬೇಕು. ಆ ನಡಿ.
ಹೌದು ಪೂಜ್ಯರೇ.
ತೋರುವುದು ಮುರ ಹರನ ಪಾದವು
ತೋರುವುದು ಮುರಹರನ ಪಾದವು
ಎನ್ನುತ್ತ ಗುರುಗಳಿಗೆರಗಿ ಸುರಪತಿ
ಎನ್ನುತ್ತ ಗುರುಗಳಿಗೆರಗಿ ಸುರಪತಿ.
ಸಾರಿದನು ಸುರಸಿದ್ಧ ಸಾಧ್ಯರು ಸೇರಲೆಂದು. ಆ ಆ ಶಂಭೋ ಮಹಾದೇವ ಮಹಾದೇವ ಮಹಾದೇವ. ಎಷ್ಟು ದುರಹಂಕಾರ ಅಮರೇಂದ್ರನಿಗೆ. ಮುನ್ನೂರು ಮೂವತ್ತು ಕೋಟಿ ದೇವತೆಗಳನ್ನ ಕರೆದುಕೊಂಡು ರಂಭ ಊರ್ವಶಿ ತಿಲೋತ್ತಮರಾದಿಯಾಗಿ ಅಪ್ಸರ ನಾರಿಯರನ್ನ ಕರೆದುಕೊಂಡು ಬಂದು ಪ್ರತಿಯ ಶಿವರಾತ್ರಿಯಂದು ಇಲ್ಲಿ ಪೂಜೆ ಮಾಡಬೇಕಾಗಿದ್ದವನು ಆತ. ಆದರೆ ಇನ್ನೂ ಬರಲಿಲ್ಲ. ಯಕ್ಷ ರಾಕ್ಷಸರು ಕಾಯುತ್ತಿದ್ದಾರೆ. ಶಿವನ ಅಪ್ಪಣೆಯಾಗಿದೆ, ಆತ ಬಂದರೂ ಒಳಕ್ಕೆ ಬಿಡಬೇಡ ಎಂದು ಹೇಳಿ ಇಲ್ಲಿಯೇ ದ್ವಾರ ಬಾಗಿಲಿನಲ್ಲಿ ಶಿವದೂತನಾದ ನಾನು ನಿಂತಿರುತ್ತೇನೆ. ಓಹ್ ಗುರುದೇವ, ಇದೇನಿದು? ನಾವು ಪ್ರತಿ ಸಾರಿ ಬಂದಾಗಲೂ ಕೈಲಾಸದ ದ್ವಾರ ಬಾಗಿಲಿನಲ್ಲಿ ಯಾರೂ ಇರ್ತಿರ್ಲಿಲ್ಲ. ಈ ದಿನ ಯಾರೋ ನಿಂತಿದ್ದಾರಲ್ಲ. ಇರಯ್ಯ, ನಾನೇ ವಿಚಾರ ಮಾಡ್ತೇನೆ, ಬಾರ ಕಡೆಗೆ. ಆ, ಯಾರಪ್ಪ ನೀನು? ಅಲ್ಲ, ನಾವು ಪ್ರತಿ ವರ್ಷ ಶಿವರಾತ್ರಿ ಎಂದು ಪೂಜೆಗೆ ಬಂದಾಗ ಇಲ್ಲಿ ಯಾರೂ ಇರ್ತಿರ್ಲಿಲ್ಲ. ಆದ್ರೆ ಈಗ ನೀನ್ ದ್ವಾರದಲ್ಲಿ ನಿಂತಿದ್ದೀಯ, ನಾವು ಒಳಕ್ಕೆ ಹೋಗಬೇಕು, ದಾರಿಯನ್ನು ಬಿಡು. ಬಿಡುವುದು ಸಾಧ್ಯವಿಲ್ಲ. ಯಾಕಪ್ಪ ಕಿರ್ಚ್ಕೋತೀಯ? ಬಿಡೋಕಾಗೋದಿಲ್ಲ ಅಂತ ನಿಧಾನವಾಗಿ ಹೇಳು. ನೀನು ಅಷ್ಟೊತ್ತಿಗೆ ಕಿರ್ಚ್ಕೋತೀಯಲ್ಲ. ಇದೇನೆಯ ದೇವೇಂದ್ರ ಇವನಿಗೆ ಹೇಳ್ತಾ ಇದ್ದಾನೆ? ಗುರುದೇವ, ನಾನೇ ವಿಚಾರ ಮಾಡ್ತೇನೆ, ಇತ್ತ ಬನ್ನಿ. ಯಾರಯ್ಯ ನೀ ನಮಗೆ ದಾರಿಯನು ಬಿಡದೆ, ಯಾರಯ್ಯ ನೀ
ದಾರಿಯನ್ನು ಬಿಡದೆ
ದಾರಿಯೇನು ಬಿಡದೆ
ದಾರಿಯನ್ನು ಬಿಡದೆ
ಈ ದ್ವಾರದೊಳಗೇಕೆ ನಿಂತಿರುವೆ ಚಲನೆ? ಆ ಆ ಆ ಯಾರಪ್ಪ ನೀನು? ಈ ದ್ವಾರ ಬಾಗಿಲದಲ್ಲಿ ಇಂದು ಬಂದು ನಿಂತುಕೊಂಡಿದ್ದೀಯ. ನಾ ಒಳಕ್ಕೆ ಹೋಗಬೇಕು, ದಾರಿಯನ್ನು ಬಿಡು. ಓಹೋ, ಬಿಡುವುದಿಲ್ಲ. ಓಹೋ, ನನ್ನನ್ನು ಯಾರು ಅಂದುಕೊಂಡಿದ್ದೀಯಾ? ಅಯ್ಯ, ಕಾರಣವೇನುಂಟು ಧೀರಾಸುರಪತಿ ನಾನು,
ಕಾರಣವೇನುಂಟು ವೀರಾಸುರಪತಿ ನಾನು,
ಧೀರಾಸುರಪತಿ ನಾನು,
ವೀರಾಸುರಪತಿ ನಾನು.
ಮಾರಾರಿ ಪುವ ನೋಡಲ್ ಬಂದೆ. ಆ ಆ ಆ. ಅಯ್ಯ ಶಿವದೂತ, ಕಾರಣವೇನುಂಟು ದಾರಿಯನ್ನು ಬಿಡದೇ ಇದ್ದಿರಲಿಕ್ಕೆ? ನಾನು ಸುರಪತಿ, ಶಿವನ ಪೂಜೆ ಮೊದಲಾಗಬೇಕು ನನ್ನದು, ಒಳಕ್ಕೆ ಹೋಗಬೇಕು, ದಾರಿಯನ್ನು ಬಿಡು. ಆಹಾ, ಬಿಡಲು ಸಾಧ್ಯವಿಲ್ಲ, ತಡವಾಗಿ ಬಂದಿದ್ದೀಯ ನೀನು. ತಡವಾಗಿ ಬಂದಿದ್ದೇನೆ? ನಾನು ಅಮರ ಅಧಿಪತಿ, ಮುನ್ನೂರು ಮೂವತ್ತು ಕೋಟಿ ದೇವತೆಗಳ ಒಡೆಯ. ಅಯ್ಯ, ನಾನು ಸುಮ್ಮನೆ ಬಂದು ಪೂಜೆ ಮಾಡಿಕೊಂಡು ಹೋಗುವನಲ್ಲ. ಏಕೆಂದರೆ ಶೌರಿ ಮಂಜು ಮೃದಂಗ ತಾಳಗಳ ಬಡಿಯುತ್ತಲಿ,
ಗೌರಿ ಮಂಜು ಮೃದಂಗ ತಾಳಗಳ ಬಡಿಯುತ್ತಲೇ,
ತಾಳಗಳ ಬಡಿಯುತ್ತಲಿ,
ತಾಳಗಳ ಬಡಿಯುತ್ತಲೇ.
ಚಾರು ವೀಣೆಯ ನುಡಿಸಿ ಸೇವಿಪರು ನಾವು. ಆ ಆ ಆ. ಅಯ್ಯ ಶಿವದೂತ, ಎಲ್ಲರೂ ಬಂದು ಶಿವನಿಗೆ ನಮಸ್ಕಾರ ಮಾಡಿ ಹೊರಟು ಹೋಗುತ್ತಾರೆ. ಅವರದೇನು ಅತಿಶಯೋಕ್ತಿ ಇಲ್ಲ. ಆದರೆ ನಾವು ರಂಭ, ಊರ್ವಶಿ, ತಿಲೋತ್ತಮರಾದಿಯಾಗಿ ದೇವಲೋಕದ ಸಮಸ್ತ ವಸ್ತುಗಳನ್ನು ತಂದು ಪ್ರದರ್ಶನವನ್ನು ಮಾಡಿ ಅವರಿಂದ ನರ್ತನವನ್ನು ಮಾಡಿಸಿ ಕರೆದುಕೊಂಡು ಹೋಗುವನು. ಒಳಕ್ಕೆ ಹೋಗಿ ಪೂಜೆ ಮಾಡುತ್ತೇವೆ, ದಾರಿಯನ್ನು ಬಿಡು. ಓಹೋ, ಬಿಡುವುದಿಲ್ಲ. ಗುರುದೇವ, ಏನ ಬಿಡುವುದಿಲ್ಲ ಎಂದು ಹೇಳುತ್ತಿದ್ದಾನೆ? ಲೇ, ನಾವು ಬಂದಿರೋ ತಡವಾಗಿದೆ, ಅಪರಾಧ ನಮ್ಮದಿದೆ.
ಶಿವನು ಕೋಪಗೊಂಡಿದ್ದಾನೆ. ಆದ್ದರಿಂದ ಯಾವಾಗಲೂ ಶಿವ ಶಿವದೂತನನ್ನ ಈ ಕೈಲಾಸದ ದ್ವಾರದಲ್ಲಿ ನಿಲ್ಲಿಸಿರಲಿಲ್ಲ, ಈಗ ನಿಲ್ಲಿಸಿದ್ದಾನೆ. ನೀನೇ ಶಿವ, ನಿನಗೆ ನಮಸ್ಕಾರ ಮಾಡ್ತೀವಿ, ಒಳಗ್ ಬಿಡಪ್ಪ ಅಂತ ಹೇಳಿ ಅವನು ಸ್ವಲ್ಪ ಪುಸಲಾಯಿಸಿ ನಡೆಯ ಒಳಕ್ಕೆ. ಗುರುದೇವ, ಅಮರಾಧಿಪತಿಯಾದ ನಾನು ಈ ಸಾಮಾನ್ಯನಾದ ಶಿವದೂತನಿಗೆ ನಮಸ್ಕರಿಸುವುದೇ? ಲೇ, ನಮಸ್ಕರಿಸದೇ ಇದ್ರೆ ವಾಪಸ್ ಹೋಗ್ಬೇಕಪ್ಪ ಅಷ್ಟೇ. ನೋಡು, ಸ್ವಲ್ಪ ಸಮಾಧಾನ ಮಾಡಿ. ಆಗಲಿ. ಎಲೇ ಶಿವದೂತ, ಎಂದು ನಡೆಯದ ನಡತೆ ಇಂದು ನೀ ನಡೆಯುವರೆ,
ಎಂದು ನಡೆಯದ ನಡತೆ ಇಂದು ನೀ ನಡೆಯುವರೆ,
ಇಂದು ನೀ ನಡೆಯುವರೆ,
ಇಂದು ನೀ ನಡೆಯುವರೆ.
ಮಂದಾಮತಿ ದುಂದುಗವ ಎಸಗುವುದು ಸರಿಯೇ? ಆ ಆ ಆ. ಎಲೈ ಶಿವದೂತ, ಎಂದೂ ಇಂಥ ಕಾರ್ಯವಾಗಿರಲಿಲ್ಲ. ನಾವು ಸದಾಕಾಲ ಬಂದು ಶಿವನನ್ನ ಭಕ್ತಿಯಿಂದ ಆರಾಧಿಸಿಕೊಂಡು ಹೋಗುತ್ತಿದ್ದವರು. ಎಂದು ನೀನು ಬಂದು ದಾರಿಯಲ್ಲಿ ಅಡ್ಡಲಾಗಿದ್ದೀಯ. ಸುಮ್ಮನೆ ನಾನು ಗೌರವದಿಂದ ಕೇಳುತ್ತಿದ್ದೇನೆ, ದಾರಿಯನ್ನು ಬಿಡು. ಓಹೋ, ಬಿಡುವುದಿಲ್ಲ. ಈ ಕಡೆ ಬಾರ, ನಾನು ಕೇಳ್ತೇನೆ. ನಾನು ಹುಚ್ಚುಮುಂಡೆ ಗಡ್ಡ, ಸ್ವಲ್ಪ ತಿಳುವಳಿಕೆ ಬೇಡ ನಿನಗೆ. ಬಂದಿರುವವರು ಯಾರು? ಯಾವಾಗಲೂ ನಮ್ಮ ಮುಂದೆ ಯಾರಿದ್ದಾರೆ, ಯಾಕೆ ಬಂದಿದ್ದಾರೆ, ಅವರ ಗುಣ ಏನು, ಅವರ ಗಾಂಭೀರ್ಯ ಏನು, ಇವೆಲ್ಲವನ್ನ ಪರೀಕ್ಷೆ ಮಾಡಿ ಅವರಿಗೆ ಜೋರು ಮಾಡಬೇಕು. ಅಂತ ಮಹಾನ್ ವ್ಯಕ್ತಿ, ದೇವತೆಗಳಿಗೆ ಒಡೆಯ ಸುರಾಧಿಪತಿಯಾದ ಅಮರೇಂದ್ರ ಬಂದ್ರೆ ಅವ್ರಿಗೆ ದಾರಿ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದೀಯ. ದಾರಿ ಬಿಡೋ ಒಳ್ಳೆ ಮಾತಿನ ದಾರಿ ಬಿಡೋದಿಲ್ಲ ಅಂದ್ರೆ ನಾನೇ ಕೆನ್ನೆ ಪಟಾರ ಅಂತ ಹೊಡೆದ್ಬಿಡ್ತೀನಿ. ಒಂದು ಮುಟ್ಟಿದರೆ ನಾನು ಈ ಕಡೆಯಿಂದ ಹೊಡೆದ್ರೆ ನೀನೆಲ್ಲಿ ಹೋಗಿ ಬೀಳುತ್ತೀಯ ಗೊತ್ತೇ? ಇದೇನೇ ಅವನು ಎದುರು ವಾದಿಸ್ತಾ ಇದ್ದಾನೆ. ಅಪ್ಪ ಅಮರೇಂದ್ರ, ದುಷ್ಟ ಸಂಘ ದೂರ ಇರಬೇಕು, ನಡೆ ವಾಪಸ್ ಹೋಗೋಣ. ಗುರುದೇವ ಬನ್ನಿ, ಇತ್ತ ಬನ್ನಿ. ಎಲ್ಲವೋ ನೀಚ ಶಿವದೂತ, ಇಷ್ಟೊಂದು ಸೊಕ್ಕುಂಟಾಯಿತೆ. ಹರಹರ ನಿನ್ನಡಿಯ ಸೇವೆಯ ಹರಹರ ನಿನ್ನಡಿಯ ಸೇವೆ ವಿರಚಿಸಲು ನಾ ಬಂದೆನಯ್ಯ, ವಿರಚಿಸಲು ನಾ ಬಂದೆನಯ್ಯ, ದುರುಳಗೈದಿಗ ಮಾನ ಹಾನಿಯ ನೋಡಬಹುದೇ? ಆ ಆ ಶಂಕರ ಅಭಯಂಕರ ನೀಲಕಂಠ, ನಿನ್ನ ಪೂಜೆಗೆಂದು ನಾನು ಬಂದಿದ್ದೀಯಾದರೆ ನನಗೆ ಈ ದೂತನ ಅವಮಾನಪಡಿಸುತ್ತಿದ್ದಾನೆ. ಈಗಲೇ ಇವನನ್ನು ನೆಲಕ್ಕೆ ಬಡಿದು ಇವನನ್ನು ಕೊಂದು ಬಿಡುತ್ತೇನೆ. ಎಲ್ಲವೋ ನೀಚ, ಏ ಏ ಶಂಕರ, ಏನ್ ಮಾಡ್ದ?